ಖಂಡಿತ ಖಂಡಿತ.
ಒಳ್ಳೆ ವ್ಯಕ್ತಿಗಳು ಅದು ಕೂಡ ಇದೆ ನಿಲ್ತೇನೆ ಸರ್.
ಎಲ್ರಿಗೂ ನಮಸ್ಕಾರ. ನಾನು ನಾಗರಾಜ್ ಕಲ್ಕುಟ್ಗರ್, ಬಾಗಲಕೋಟೆ. ಈಗ ಸ್ವಚ್ಛ ವಿಧಾನಸಭೆಗಾಗಿ ಬೆಂಗಳೂರಿನಿಂದ ಕರ್ನಾಟಕದ 31 ಜಿಲ್ಲೆ, ಆ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ 2028ರ ಚುನಾವಣೆ ಪೂರ್ವ ನಾನು ಈ ಅಭಿಯಾನ ಕೈಗೊಂಡು ರಾಯಚೂರಿಗೆ ಬಂದಿದ್ದೇನೆ. ಈ ಅಭಿಯಾನದ ಮುಖ್ಯ ಮೂರು ಉದ್ದೇಶಗಳು. ಮೊದಲನೇದು, ಭ್ರಷ್ಟರು, ಜಾತಿವಾದಿಗಳು, ಕೋಮುವಾದಿಗಳು, ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಡಬೇಕು. ಎರಡನೇದು, ಜನಪರ ಕಾಳಜಿ ಉಳ್ಳ ಸಜ್ಜನರು, ಪ್ರಾಮಾಣಿಕರು, ವಿದ್ಯಾವಂತರು, ಸುಸಂಸ್ಕೃತರು, ಪ್ರಬುದ್ಧರು ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಮುಂದೆ ಬರಬೇಕು. ಒಂದಾಗಿ ಒಗ್ಗಟ್ಟಾಗಿ ಒಂದು ರಾಜಕೀಯ ಪರ್ಯಾಯ ಶಕ್ತಿಯಾಗಿ ಜನರ ಮುಂದೆ ನಿಲ್ಲಬೇಕು. ಇನ್ನು ಮೂರನೇದು, ಜನಸಾಮಾನ್ಯರು, ಮತದಾರರು ಪ್ರಾಮಾಣಿಕವಾಗಿ ಮತ ಚಲಾಯಿಸಬೇಕು. ಹಣ, ಎಂಡ, ಸೀರೆ, ಕುಕ್ಕರ್ ಅಂತೇಳಿ ಯಾವುದೂ ಆಮಿಷಕ್ಕೆ ಮತವನ್ನ ಮಾರಿಕೊಳ್ಬಾರ್ದು. ಮತ್ತೆ ಭ್ರಷ್ಟಾಚಾರ, ಅಕ್ರಮ, ಅನ್ಯಾಯ, ಅತ್ಯಾಚಾರಗಳನ್ನು ಮಾಡಿದ್ರು ನನ್ನ ಜಾತಿಯವನು, ನನ್ನ ಧರ್ಮದವನ್ನ ಮತ ಹಾಕೋದನ್ನು ಬಿಟ್ಟು ಜನಪರ ಕಾಳಜಿ ಉಳ್ಳ ಪ್ರಬುದ್ಧ ವಿದ್ಯಾವಂತ ಸುಸಂಸ್ಕೃತರನ್ನ ಆಯ್ಕೆ ಮಾಡಿ ವಿಧಾನಸಭೆ ಕಳಿಸ್ಬೇಕು ಅಂತ ಹೇಳಿ ಈ ಅಭಿಯಾನ ಮೂಲಕ ನಾನು ರಾಜ್ಯಾದ್ಯಂತ ಜನರಲ್ಲಿ ಮನವಿ ಮಾಡಲು ಸಾಕ್ತಾ ಇದ್ದೇನೆ. ಈ ಒಂದು ಅಭಿಯಾನ ಫೆಬ್ರವರಿ 16ನೇ ತಾರೀಕು 2025 ಬೆಂಗಳೂರಿಂದ ಪ್ರಾರಂಭ ಮಾಡಿ ಕರ್ನಾಟಕದ 31 ಜಿಲ್ಲೆ, ಆ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರಕ್ಕೆ ಸಾಗ್ತಾ ಇದೆ. ಈಗ 18ನೇ ಜಿಲ್ಲೆಯಾಗಿ ನಾನು ಈಗ ಬೀದರ್, ಯಾದಗಿರಿ ಮಾರ್ಗ ಆಗಿ ದೇವದುರ್ಗ ಮೂಲಕ ಈಗ ರಾಯಚೂರಿಗೆ ಬಂದು ಇಲ್ಲಿಂದ ಮುಂದೆ ಮಾನ್ವಿ, ಸಿನ್ನೂರು ಮೂಲಕ ಬಳ್ಳಾರಿ ಮತ್ತು ಇನ್ನಿತರ ಜಿಲ್ಲೆಗಳಿಗೆ ಹೋಗ್ತಾ ಇದ್ದೇನೆ. ನಮ್ಮ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಬೇಕಂತೇಳಿ ನಾನು ಮನವಿ ಮಾಡ್ತೇನೆ.